ಚನ್ನಪಟ್ಟಣದ ರಿಸಲ್ಟ್ ಈಗಾಗಲೇ ಬಂದಾಗಿದೆ. ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಿರೋದು ಈ ರಿಸಲ್ಟ್ನಲ್ಲಿ nikhil kumaraswamy ಗೆಲುವಿಗೆ ಹತ್ತಿರದಲ್ಲಿದ್ದಾರೆ, ಗೆಲ್ತಾರೆ, c p yogeshwar ಸೋಲ್ತಾರೆ ಅಂತ. ಆದರೆ ಅಸಲಿ ಬೂತ್ ರಿಪೋರ್ಟ್ ಇದೆಯಲ್ಲ, ಅದರಲ್ಲಿರೋದು ನಿಖಿಲ್ ಕುಮಾರಸ್ವಾಮಿಗೆ ಮತ್ತೊಮ್ಮೆ ಸೋಲು. ಅಸಲಿ ಬೂತ್ ರಿಪೋರ್ಟ್ನಲ್ಲಿರೋದು c p yogeshwar ಮೇಲೆ ಯಾವ್ಯಾವ ವಿಚಾರಗಳು ಅವರ ಮತಗಳನ್ನು ಕಸಿದ್ವೋ ಆ ಮತಗಳು c p yogeshwar ಲೀಡನ್ನು ಕಡಿಮೆ ಮಾಡಿದ್ದಾವೆ ಹೊರತು ಅವರನ್ನ ಸೋಲಿಗೆ ತಳ್ಳಿಲ್ಲ ಅಂತ. ಹಾಗಾದ್ರೆ c p yogeshwar ಗೆಲ್ತಾರಾ? ಸಿ ಪಿ ಯೋಗೇಶ್ವರೇ ಗೆಲ್ಲೋ ಸಾಧ್ಯತೆಗಳು ನವೆಂಬರ್ ಇಪ್ಪತ್ತ್ಮೂರರ ಚುನಾವಣಾ ಮತ ಎಣಿಕೆಯಲ್ಲಿ ಹೆಚ್ಚಾಗಿದ್ದಾವೆ. ಅದಕ್ಕೆ ಕಾರಣಗಳೂ ಕೂಡ ಇದ್ದಾವೆ. ಚುನಾವಣೆಯನ್ನ ಕೇವಲ ಭಾವನಾತ್ಮಕವಾಗಿ ನೋಡಿದ್ರೆ ಅಲ್ಲಿ nikhil kumaraswamy ಗೆಲ್ತಾರೆ ಅನ್ಸುತ್ತೆ. ಆದರೆ ಚುನಾವಣೆಯನ್ನ ಒಂದು ಜನರ ವಿಚಾರವಾಗಿ ನೋಡೋಕೆ ಹೋದ್ರೆ, ಎಲ್ಲ ಎರಡು ಎರಡೂವರೆ ಲಕ್ಷ ಮತದಾರರ ವಿಚಾರದಲ್ಲಿ ನೋಡೋದಕ್ಕೆ ಹೋದ್ರೆ ಅಲ್ಲಿ ಖಂಡಿತ ಸಿ ಪಿ ಯೋಗೇಶ್ವರ್ಗೆ ಗೆಲುವಾಗುತ್ತೆ. ಹಾಗಾದ್ರೆ c p yogeshwar Zameer Ahmed ಕೊಟ್ಟಂತ ಹೇಳಿಕೆಯಿಂದ ದೊಡ್ಡ ಡ್ಯಾಮೇಜ್ ಆಯಿತು, ಸೋತೆ ಬಿಟ್ರು ಅಂತ ಹೇಳ್ತಾರೆ, ಅದು ನಿಜ ಅಲ್ವಾ? ದೇವೇಗೌಡರು ಕಣಕ್ಕಿಳಿದು ಆರು ದಿನ ಪ್ರಚಾರ ಮಾಡಿದ್ರು, ಹಾಗಾದ್ರೆ ದೇವೇಗೌಡರಿಗೆ ಮತಗಳು ಬೀಳೋದಿಲ್ವಾ? ಕುಮಾರಸ್ವಾಮಿ ಅನ್ನುವಂಥ ಒಂದು ದೊಡ್ಡ ಹೆಸರು, ಮಾಜಿ ಮುಖ್ಯಮಂತ್ರಿಗಿರುವಂಥ ಫಾಲೋಯಿಂಗ್, ಜೆ ಡಿ ಎಸ್ನ ಅಕ್ಕಪಕ್ಕದ ಕ್ಷೇತ್ರದವರೆಲ್ಲ ಬಂದು ಅಕ್ಕಪಕ್ಕದಲ್ಲಿ ಮಂಡ್ಯದಲ್ಲಿರುವಂಥ ಜೆ ಡಿ ಎಸ್ನ ಸ್ಟ್ರಾಂಗ್ ಹೋಲ್ಡ್ ಮಂಡ್ಯದಲ್ಲಿರುವಂಥ ಶಾಸಕರುಗಳು, ಮಂತ್ರಿಗಳೆಲ್ಲ ಬಂದು ಭರ್ಜರಿ ಪ್ರಚಾರ ಮಾಡಿದ್ರಲ್ವಾ, ಅದರಿಂದ ಗೆಲುವಾಗೋದಿಲ್ವಾ ನಿಖಿಲ್ಗೆ? ಇಲ್ಲ. ಇಲ್ಲಿ ಲೆಕ್ಕಾಚಾರ ಸ್ಪಷ್ಟವಾಗಿದೆ. ಇಲ್ಲಿ c p yogeshwar ಕಳ್ಕೊಂಡಿದ್ದು ಜಮೀರ್ ಕೊಟ್ಟಂತ ಹೇಳಿಕೆ, ಇಡೀ ದೇವೇಗೌಡರ ಕುಟುಂಬನೇ ಕೊಂಡ್ಕೊಬಿಡ್ತೀವಿ, ಸ ಕುಮಾರಸ್ವಾಮಿ ಕಾಲಿಯಾ ಕುಮಾರಸ್ವಾಮಿ ಕರಿಯಾ ಅಂತ ಹೇಳಿ ಹೇಳಿದ್ದಕ್ಕೆ ಏ ಜೆ ಡಿ ಎಸ್ಗೆ ಇದ್ದಂಥ ಮತಗಳೇನಿದ್ವೋ ಆ ಮತಗಳಲ್ಲಿ ಸ್ವಲ್ಪ ಕಾಂಗ್ರೆಸ್ ಕಡೆಗೆ ವಾಲ್ತಿದ್ದಂಥ ಮತಗಳು ಮತ್ತೆ ಜೆ ಡಿ ಎಸ್ಗೆ ಬಂದವು. ಅಂದರೆ ಈಗ ಅರವತ್ತು ಶೇಕಡ ಮತಗಳನ್ನು ಒಕ್ಕಲಿಗರಲ್ಲಿ ಒಂದು ಲಕ್ಷ ಐದು ಸಾವಿರ ಹತ್ತು ಸಾವಿರ ಮತಗಳೇನಿದೆ ಅದರಲ್ಲಿ ಹೆಚ್ಚು ಕಡಿಮೆ ಒಂದು ಅರವತ್ತು ಸಾವಿರ ಮತಗಳನ್ನು ಜೆ ಡಿ ಎಸ್ ಪಕ್ಕಾ ತಗೊಳ್ಳುತ್ತೆ ಅಂತ ಲೆಕ್ಕ ಹಾಕಲಾಗಿತ್ತು. ಅದರ ಜೊತೆಗೆ ಇನ್ನೊಂದು ಐದು ಸಾವಿರ ಮತಗಳು ಹೆಚ್ಚಾಗಿರಬಹುದು. ಎಪ್ಪತ್ತು ಸಾವಿರ ಮತಗಳ ಹತ್ತಿರ ಹತ್ತಿರ ಜೆ ಡಿ ಎಸ್ ಈ ಒಂದು ಜಮೀರ್ ಅವರ ಹೇಳಿಕೆಯಿಂದ ತಗೊಂಡಿರ್ಬೋದು. ಇನ್ನು ಮುಸ್ಲಿಂ ಮತಗಳ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಇಲ್ಲಿ ಮುಸ್ಲಿಂ ಮತಗಳು ಇಪ್ಪತ್ತೆಂಟು ಸಾವಿರ ಮತಗಳು ಚಲಾವಣೆ ಆಗಿದ್ದಾವೆ ಅಂತ ಬೂತ್ ರಿಪೋರ್ಟ್ ಬರ್ತಾ ಇದೆ. ಇಪ್ಪತ್ತೆಂಟು ಸಾವಿರ ಮತಗಳು ಚಲಾವಣೆ ಆಗಿದ್ರೆ ಅದರಲ್ಲಿ ಇಪ್ಪತ್ತ್ಮೂರು ಸಾವಿರ ಮತಗಳು ಸಿ ಪಿ ಯೋಗೇಶ್ವರ್ಗೆ ಬಂದಿದೆ, ಕಾಂಗ್ರೆಸ್ಗೆ ಬಂದಿದೆ. ಐದು ಸಾವಿರ ಮತಗಳು ಮಾತ್ರ ಕುಮಾರಸ್ವಾಮಿ, nikhil kumaraswamy ಅವರಿಗೆ ಬರ್ತಾ ಇರೋದು. ಇದು ತುಂಬಾ ಡಿಸೈಡಿಂಗ್. ಯಾವ ಮುಸ್ಲಿಂ ಮತಗಳೇ ಚನ್ನಪಟ್ಟಣ ಚುನಾವಣೆಯನ್ನ ನಿರ್ಧರಿಸ್ತವೆ ಅಂತ ಹೇಳಲಾಗ್ತಾ ಇತ್ತೋ ಆ ಮತಗಳೇ ಅಂತಿಮವಾಗಿ c p yogeshwar ಗೆಲುವಿಗೆ ಕಾರಣವಾಗ್ತಾ ಇವೆ. ಇನ್ನು ಸಹಜವಾಗಿ ಒ ಬಿ ಸಿ ಮತಗಳು, ಅದು ಬೆಸ್ತರು, ಕುರುಬರು, ಇವರ ಮತಗಳೆಲ್ಲ ಇತ್ತಲ್ಲ, ಇದರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಅದು ಸಿ ಪಿ ಯೋಗೇಶ್ವರ್ಗೆ ಬರುತ್ತೆ, ಟ್ವೆಂಟಿ ಫೈವ್ ಪರ್ಸೆಂಟ್ ನಿಖಿಲ್ ಕುಮಾರಸ್ವಾಮಿಗೆ ಹೋಗ್ತವೆ. ಇನ್ನು ಉಳಿದಂಥ ಮತಗಳೇನಿತ್ತು ಈ ಹಿಂದುಳಿದ ವರ್ಗದವರ ಮತಗಳು, ಅದರಲ್ಲಿ ಕೂಡ ಸೆವೆಂಟಿ ಫೈವ್ ಪರ್ಸೆಂಟ್ ಪಾಲನ್ನು ತಗೊಳ್ಳುವಂಥದ್ದು c p yogeshwar ಕಾಂಗ್ರೆಸ್. ಕೈಗೆ ಬರುವಂಥ ಮತಗಳು, ಕೈ ಚಿಹ್ನೆಗೆ ಬರುವಂಥ ಮತಗಳು, ಆ ಮತಗಳಲ್ಲಿದೆಯಲ್ಲ ಅದರಲ್ಲಿ ಕಾಂಗ್ರೆಸ್ ಸೆವೆಂಟಿ ಫೈವ್ ಪರ್ಸೆಂಟ್ ಮತಗಳನ್ನು ಏನು ಮುಲಾಜಿಲ್ಲದೆ ತಗೊಂಡಿದೆ. ಅದು ಮುಸ್ಲಿಮರಾಗಿರಲಿ ಅಥವಾ ಹಿಂದುಳಿದ ವರ್ಗದವರಾಗಿರಲಿ ಅಥವಾ ಒ ಬಿ ಸಿ ಆಗಿರಲಿ, ಇದರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಮತಗಳನ್ನು ಕಾಂಗ್ರೆಸ್ ಮುಲಾಜಿಲ್ಲದೆ ತನ್ನ ಬುಟ್ಟಿಗೆ ಹಾಕ್ಕೊಂಡಿದೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ನಿಖಿಲ್ ಕುಮಾರಸ್ವಾಮಿಗೆ ಹೋಗ್ತಾ ಇರುವಂಥದ್ದು. ಏನು ಮುಸ್ಲಿಮರು ಮಾಸ್ ಆಗಿ ಜಮೀರ್ ಅವರ ಹೇಳಿಕೆಯಿಂದ ಮುಸ್ಲಿಮರಿಗೆ ಬೇಜಾರಾಗಿದೆ, ಅವರೇ ಕುಮಾರಸ್ವಾಮಿ ಪರವಾಗಿ ಮತ ಹಾಕ್ತಾರೆ ಅಂತ ಅನ್ಕೊಂಡಿದ್ರು. ಇಲ್ಲ, ಕೇವಲ ಐದು ಸಾವಿರ ಮತಗಳು ಮಾತ್ರ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಸಿಕ್ಕಿರೋದು. ಉಳಿದ ಇಪ್ಪತ್ತು ಸಾವಿರಕ್ಕಿಂತ ಇಪ್ಪತ್ತ್ಮೂರು ಸಾವಿರ ಮತಗಳು ಸಿ ಪಿ ಯೋಗೇಶ್ವರ್ಗೆ ಸಿಗ್ತಾ ಇವೆ. ಹಾಗಾಗಿ ಇಲ್ಲಿ ಗೆಲುವು ಮತ್ತೊಮ್ಮೆ ಸಿ ಪಿ ಯೋಗೇಶ್ವರ್ ಪರನೇ ಇದೆ. ಕಾಂಗ್ರೆಸ್ ಇಲ್ಲಿ ಕೆಲವೊಂದು ಡ್ಯಾಮೇಜ್ಗಳನ್ನು ಹೇಳಿಕೆ ಮುಖಾಂತರ ಮಾಡ್ಕೊಳ್ತು. ಶಿವಲಿಂಗೇಗೌಡರು ಹಾಗೆ ಎಸ್ ಟಿ ಸೋಮಶೇಖರ್ ಕೊಟ್ಟಂಥ ಹೇಳಿಕೆಗಳು, d k suresh ಕೊಟ್ಟಂಥ ಹೇಳಿಕೆ, ಇವೆಲ್ಲ ಸಣ್ಣ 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 ಡ್ಯಾಮೇಜ್ಗಳನ್ನು ಮಾಡಿದೆಯೇ ಹೊರತು ಆ ಮೂಲದಲ್ಲಿ ಸಿ ಪಿ ಯೋಗೇಶ್ವರ್ ಅಂದ್ರೆ ಏನು, ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ಎಲ್ಲಿ ಇಡೀ ಸಿ ಪಿ ಯೋಗೇಶ್ವರ್ ಆ ಚನ್ನಪಟ್ಟಣ ಭಾಗಕ್ಕೆಲ್ಲ ಕೆರೆಗಳನ್ನು ತುಂಬಿಸಿ ನೀರನ್ನು ಹರಿಸಿದ್ದಿದೆಯಲ್ಲ, ಈಗಲೂ ನಾವು ನೀರು ಕುಡಿತಾ ಇರೋದು, ಈ ರಸ್ತೆಗಳಲ್ಲಿ ನಡೀತಾ ಇರೋದು ಒಳ್ಳೆ ರಸ್ತೆಗಳಲ್ಲಿ, ಅದರ ಹಿಂದಿರೋದು ಸಿ ಪಿ ಯೋಗೇಶ್ವರೇ. ಕುಮಾರಸ್ವಾಮಿ ಬಂದವರು ಇಲ್ಲಿ ಮಾಡಿದ್ದೇನು ಅಂತ ಪ್ರಶ್ನೆ ಕೇಳುವ ಜನನೇ ಹೆಚ್ಚಿದ್ದಾರೆ. ಈಗಲೂ ಅಲ್ಲಿ ನಲವತ್ತು ವಯಸ್ಸು ದಾಟಿದವ್ರು ಯಾರ್ಯಾರಿದಾರಲ್ಲ, ನಲವತ್ತು ವಯಸ್ಸನ್ನ ದಾಟಿದವರು, ಐವತ್ತು ಅರುವತ್ತು ಎಪ್ಪತ್ತರಲ್ಲಿರೋರು, ಇವರಿಗೆ ಸಿ ಪಿ ಯೋಗೇಶ್ವರ್ ಮಾಡಿರೋ ಕೆಲಸಗಳ ಬಗ್ಗೆ ಭಾರಿ ಮೆಚ್ಚುಗೆ ಇದೆ. ಇನ್ನು ಕಾಂಗ್ರೆಸ್ ಜೊತೆ ಸೇರ್ಕೊಂಡ್ಮೇಲೆ ಇಲ್ಲಿ ಮತ್ತೊಂದು ಶಕ್ತಿ ಬಂದಿರುವಂಥದ್ದು ಅಂದ್ರೆ ಹೆಣ್ಣು ಮಕ್ಕಳು. ಇಲ್ಲಿನ ಹೆಣ್ಣು ಮಕ್ಕಳನ್ನ ಮಾತಾಡಿಸಿದಾಗ ನಾವು ಇಲ್ಲಿನ ಒನ್ ಇಂಡಿಯಾದವರು ಈ ಚನ್ನಪಟ್ಟಣ ಭಾಗದಲ್ಲಿ ಓಡಾಡ್ತಾ ಇದ್ದಾಗ ಚುನಾವಣೆಯಲ್ಲಿ ಬಂದು ಎರಡು ಸಾವಿರ ಐದು ಸಾವಿರ ಕೊಡೋರು ನಮಗೆ ಮುಖ್ಯ ಅಲ್ಲ, ಐದು ವರ್ಷ ಕೊಡ್ತಾರಲ್ಲ ಎರಡು ಸಾವಿರ ಎರಡು ಸಾವಿರ ಅವರು ಮುಖ್ಯ ಅಂತ ಹೇಳುವಂಥ ಹೆಣ್ಮಕ್ಳಿದ್ದಾರೆ, ಅವರೇ ಜಾಸ್ತಿ ಇದ್ದಾರೆ. ಇನ್ನು ಸಿ ಪಿ ಯೋಗೇಶ್ವರ್ ಕೆಲಸದ ಬಗ್ಗೆ ಮೆಚ್ಕೊಳ್ಳುವಂಥವ್ರು ಬಹಳ ಜನ ಇದ್ದಾರೆ. ಹಾಗಾಗಿ ಸಿ ಪಿ ಯೋಗೇಶ್ವರ್ ಐದರಿಂದ ಹತ್ತು ಸಾವಿರ ಮತಗಳ ಅಂತರದಲ್ಲಿ, ಹೆಚ್ಚು ಕಡಿಮೆ ಐದು ಸಾವಿರಕ್ಕಿಂತ ಹೆಚ್ಚಿನ ಮತಗಳ ಅಂತರದಲ್ಲಿ ಈಗಲೂ ಗೆಲ್ಲೋದು ಖಾತ್ರಿ. ಬೂತ್ ರಿಪೋರ್ಟನ್ನು ನೋಡಿದರೆ ಈಗಲೂ ಕೂಡ ಬಹಳಷ್ಟು ಹಳ್ಳಿಗಳಲ್ಲಿ ಬಹಳಷ್ಟು ಹಳ್ಳಿಗಳಲ್ಲಿ ಲೀಡ್ ಸಿಗ್ತಾ ಇರುವಂಥದ್ದು ಸಿ ಪಿ ಯೋಗೇಶ್ವರ್ಗೆ. ನಿಖಿಲ್ಗಿಂತ ಹೆಚ್ಚು ಹಳ್ಳಿಗಳಲ್ಲಿ ಲೀಡ್ ಸಿಗ್ತಾರೆ ಅಂತದ್ದು ಸಿ ಪಿ ಯೋಗೇಶ್ವರ್ಗೆ. ಪಟ್ಟಣದ ಭಾಗದಲ್ಲಿ ಜನ ಇದಾರಲ್ಲ, ಅವರು nikhil kumaraswamy ಪರವಾಗಿ ನಿಂತ್ಕೊಂಡಿದ್ದಾರೆ. ಆದರೆ ಹಳ್ಳಿ ಭಾಗದ ಜನ ಇದ್ದಾರಲ್ಲ, ಅವರು ಚನ್ನಪಟ್ಟಣದಲ್ಲಿ ಈಗಲೂ ಕೂಡ ಈ ನಮ್ಮ ಹೊಲಗದ್ದೆಗಳು ಹಸಿರಾಗಿದ್ದಾವೆ ಅಂದರೆ ಅದಕ್ಕೆ ಕಾರಣ C P Yogeshwar. C P ಯೋಗೇಶ್ವರ್ಗೆ ನಮ್ಮ ಓಟು, ನಮ್ಮ ನಿಯತ್ ಅವರಿಗೇನೆ ಅನ್ನುವ ಮಾತನಾಡ್ತಾ ಇದ್ದಾರೆ. ಇನ್ನೂ ಕೂಡ ಗೆಲುವು ಕೈತಪ್ಪು ಹೋಗಿಲ್ಲ. ಏನೋ ಒಂದಷ್ಟು ಮತಗಳ ಲೀಡ್ ಕಡಿಮೆ ಆಗಿದೆ ಅನ್ನುವ ಕಾರಣಕ್ಕಷ್ಟೇ ಸಿ ಪಿ ಯೋಗೇಶ್ವರ್ ಒಂಥರ ಬೇಸರದಲ್ಲಿ ಮಾತಾಡಿದ್ದಾರೆ. ಇಷ್ಟು ಎಫರ್ಟ್ ಹಾಕಿದ್ರೂ ಕೂಡ ಎಲ್ಲೋ ಒಂದು ಜಮೀರ್ ಹೇಳಿಕೆಯಿಂದಾಗಿ, ಕೆಲವೊಂದಷ್ಟು ಮಾತುಗಳಿಂದಾಗಿ ಮತಗಳು ಕಡಿಮೆ ಆಗಿರಬಹುದು. ಸಣ್ಣ ಅಂತರದಲ್ಲಿ ಗೆಲುವು ಆಗತ್ತೆ, ಸಾಧ್ಯ ಇದೆ ಅನ್ನುವಂಥ ಮಾತನ್ನ ಹೇಳಿದ್ದು. ಎಲ್ಲೂ ಕೂಡ c p yogeshwar ನೀವು ಹಿಂದಿನ ದಿನಗಳನ್ನು ಗಮನಿಸಿದ್ರೂ ಕೂಡ ಅತಿರೇಕದ ಮಾತುಗಳನ್ನು ಆಡೋದಿಲ್ಲ. ಅವರು ಗೆದ್ದೇ ಬಿಡ್ತೀನಿ, ನನಗಿಷ್ಟು ಅಂತರ ಬಂದ್ಬಿಡುತ್ತೆ, ಅಷ್ಟು ದೊಡ್ಡ ಲೀಡಲ್ಲಿ ಗೆದ್ದುಬಿಟ್ಟು ನಾನು ಸಾಧನೆ ಮಾಡಿಬಿಡ್ತೀನಿ ಅನ್ನುವಂಥ ಮಾತುಗಳನ್ನು ಆಡಿಲ್ಲ. ಅವರು ಕುಮಾರಸ್ವಾಮಿಯವರ ಎದುರು ಎರಡೆರಡು ಬಾರಿ ಸ್ಪರ್ಧೆ ಮಾಡಿದಾಗ ಕೂಡ ಸೋತಾಗ ಆ ಅಂತರ ಅವ್ರಿಗೆ ಗೊತ್ತಿತ್ತು. ಸಣ್ಣ ಅಂತರದಲ್ಲಿ ನಾನು ಸೋತಿರೋದು, ಆ ಅಂತರವನ್ನಷ್ಟೇ ನಾನೀಗ ಹೆಚ್ಚು ಮಾಡ್ಕೋಬೇಕು. ಕಾಂಗ್ರೆಸ್ಗೆ ಹೋದ ಕೂಡಲೇ ಆ ಅಂತರ ಮುಲಾಜಿಲ್ಲದೆ ಹೊರಟೋಯ್ತು. ಅದರ ಜೊತೆಗಿನ್ನೊಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಓಟುಗಳು ಸೇರ್ಕೊಂಡ್ವು. ಅಂದರೆ ಯಾವ ಎಂಬತ್ತು ಸಾವಿರದಲ್ಲಿ c p yogeshwar ಇದ್ರೋ ಅವರು ಆ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ಇಪ್ಪತ್ತು ಮೂವತ್ತು ಸಾವಿರಕ್ಕೆ ಹೋದರು. ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಕೊಟ್ಟಾಗ ಅದು ಎಂಬತ್ತು ಸಾವಿರದಲ್ಲೇ ಉಳ್ಕೊಳ್ತು. ಈಗ ಭಾವನಾತ್ಮಕವಾಗಿ ಚುನಾವಣೆ ನಡೆದಿದ್ರಿಂದ nikhil kumaraswamy ಪರ ಒಂದು ಐದರಿಂದ ಹತ್ತು ಇಪ್ಪ ಹತ್ತು ಹದಿನೈದು ಸಾವಿರ ಮತಗಳು ಹೆಚ್ಚಾಗ್ಬೋದು. ಅದು ಒಂದು ಲಕ್ಷಕ್ಕೆ ಬಂದು ನಿಂತರೆ ಒಂದು ಲಕ್ಷದಿಂದ ಹತ್ತು ಹದಿನೈದು ಸಾವಿರ ಇಪ್ಪತ್ತು ಸಾವಿರಕ್ಕೆ ಹೋಗುವಂಥದ್ದು ಸಿ ಪಿ ಯೋಗೇಶ್ವರೇ. ಹಾಗಾಗಿ ಗೆಲುವು ಮತ್ತೊಮ್ಮೆ ನೀರಿನ ನಿಯತ್ತಿಗೆ ಸಿಗುತ್ತೆ ಅಂತ ಅನ್ನಿಸ್ತಾ ಇದೆ. ಅಲ್ಲಿನ ಜನ ಬೂತ್ ರಿಪೋರ್ಟ್ನಲ್ಲಿ ಚುನಾವಣಾ ನಂತರದಲ್ಲಿ ಆಡ್ತಾ ಇರುವಂಥ ಮಾತು ಗಟ್ಟಿಯಾಗಿ c p yogeshwar ಇನ್ನೂ ಕೂಡ ಗೆಲ್ತಾರೆ, ಅವರು ಇಲ್ಲಿಗೆ ಬೇಕು, ಈ ನಮ್ಮ ಊರಿನವರು ನಮ್ಮ ಕ್ಷೇತ್ರದಲ್ಲೇ ಇರ್ತಾರವರು. ಈ ಒಂದು ಹಳ್ಳಿಯ ಹಾರ್ಡ್ಕೋರ್ ಹಳ್ಳಿಯ ಭಾಗದಲ್ಲಿ c p yogeshwar ಪರವಾಗಿ ಒಲವಿರುವಂಥದ್ದು, ಸಿಟಿ ಭಾಗದಲ್ಲಿ nikhil kumaraswamy ಪರವಾಗಿ ಹೆಚ್ಚಿನ ಒಲವಿದೆ. ಆದರೆ ಗೆಲುವು ಸಿ ಪಿ ಯೋಗೇಶ್ವರ್ದೇ ಅಂತ ಆ ಬೂತ್ ರಿಪೋರ್ಟ್ಗಳ ಇಂಟರ್ನಲ್ ಲೆಕ್ಕಾಚಾರ ಹೇಳ್ತಾ ಇದೆ.